ರಾಜ್ಯ ಬಿಜೆಪಿ ಗೊಂದಲದ ಗೂಡಾಗಿದೆ ಅಂತಲೇ ಕಾಂಗ್ರೆಸ್ ಬಗ್ಗೆ ಇಲ್ಲ ಸಲ್ಲದ ಹೇಳಿಕೆ ನೀಡುವುದರ ಮೂಲಕ ಜನರನ್ನು ದಾರಿ ತಪ್ಪಿಸುತ್ತಿದ್ದಾರೆ ಎಂದು ಇಂಧನ ಸಚಿವ ಕೆಜೆ ಜಾರ್ಜ್ ಹೇಳಿದರು. ಕಲಬುರಗಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ ಪವರ್ ಶೇರಿಂಗ್ ವಿಚಾರವನ್ನು ಅಲ್ಲಗೆಳೆದ ಸಚಿವರು, ಹೈಕಮಾಂಡ್ ಏನಾದರೂ ನಿಮಗೆ ಮಾಹಿತಿ ನೀಡಿದೆಯಾ? ಇತ್ತೀಚೆಗೆ ನಡೆದ ಸಿಎಲ್ಪಿ ಸಭೆಯಲ್ಲಿ ಈ ವಿಚಾರ ಚರ್ಚೆಗೆ ಬಂದಿಲ್ಲ ಎಂದರು. ಇನ್ನು ಬಿಜೆಪಿಯಲ್ಲಿ ಗೊಂದಲ ಏರ್ಪಟ್ಟಿರುವುದರಿಂದ ಕಾಂಗ್ರೆಸ್ನತ್ತ ಬಟ್ಟು ಮಾಡುತ್ತಿದ್ದಾರೆ. ಪಕ್ಷದಲ್ಲಿ ಸದ್ಯ ತ್ಯಾಗದ ವಿಚಾರ ಆಗುತ್ತಿರುವ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಸಚಿವರು, ಮಹಾತ್ಮ ಗಾಂಧಿಯಿಂದ ಹಿಡಿದು ಸೋನಿಯಾ ಗಾಂಧಿ ಅವರಿಗೆ ಕಾಂಗ್ರೆಸ್ಗಾಗಿ ಅನೇಕರು ತ್ಯಾಗ ಮಾಡಿದ್ದಾರೆ ಎಂದರು. ಸತೀಶ್ ಜಾರಕಿಹೊಳಿಗೆ ಪರ್ಯಾಯವಾಗಿ ಶ್ರೀರಾಮುಲು ಅವರನ್ನು ಕರೆತರಲು ಡಿಕೆ ಶಿವಕುಮಾರ್ ಯತ್ನಿಸುತ್ತಿದ್ದಾರೆ ಎಂಬ ಮಾಜಿ ಸಚಿವ ಜನಾರ್ದನ ರೆಡ್ಡಿ ಹೇಳಿಕೆಗೆ ತಿರುಗೇಟು ನೀಡಿದ ಸಚಿವರು, ನಮ್ಮ ಪಕ್ಷದ ಬಗ್ಗೆ ಮಾತನಾಡಲು ಅವರಿಗೆ ಅಧಿಕಾರ ಕೊಟ್ಟವರು ಯಾರು? ಬಳ್ಳಾರಿಯಲ್ಲಿ ರಿಪಬ್ಲಿಕ್ ಮಾಡಿದವರು ಈ ರೆಡ್ಡಿ ಏನಲ್ಲ, ಏನ್ ಮಾಡಿದ್ದಾರೆ ಎಂಬ ಬಗ್ಗೆ ನನಗಿಂತ ನಿಮಗೆ ಚೆನ್ನಾಗಿ ಗೊತ್ತಿದೆ. ಅವರ ಹೇಳಿಕೆ ಬಗ್ಗೆ ಅವರನ್ನೇ ಕೇಳಿ. ಇನ್ನು ಶ್ರೀರಾಮುಲು ಕಾಂಗ್ರೆಸ್ಗೆ ಬರುವ ವಿಚಾರ ನನಗೆ ಗೊತ್ತಿಲ್ಲ ಎಂದರು.
ಒಂದೇ ಅಲ್ಲ, ಯಾರು ಹೇಳಿದಾರೆ ನಿಮಗೆ ಪವರ್ ಶೇರಿಂಗ್?
ಎಸ್ ಸರ್.
ಹೈಕಮಾಂಡ್ ಅವರು ಹೇಳಿದಾರಾ? ಒಂದೇನೋ ಸಿ ಎಲ್ ಪಿ ಆಯಿತು, ಅಲ್ಲಿ ಏನು ಡಿಸ್ಕಷನೇ ಬರಲಿಲ್ಲ. ಇವ್ರದಲ್ಲ ನಮ್ಮ ಏನು ಆ ಥರದ್ದು ಇಲ್ಲೇ
ಇದು ಏನು ಏನು ಬರಲೇ ಇಲ್ಲ.
ಅಲ್ಲ, ಇಲ್ಲಿ
ಇಲ್ಲ. ಈಗೇನಾಗಿದೆ, ನಮ್ಮ ಬಿ ಜೆ ಪಿಯವ್ರಿಗೇನೋ ಅವ್ರ ಪಾರ್ಟಿಯಲ್ಲಿ ಸು ಇದು ನಡೀತಾ ಇದೆ, ಗುದ್ದಾಟ ನಡೀತಾ ಇಲ್ಲ, ಆಗ ಇದು ಎಲ್ಲರೂ ಓಪನ್ ಆಗಿ ಹೇಳ್ತಿದ್ದಾರೆ. ಆಗ ಅವರು ಏನು ಮಾಡ್ತಿದ್ದಾರೆ, ಏನೋ ನಡೀತಾ ಇದೆ ನಡೀತಾ ಇದೆ ಅಂತ ಹೇಳ್ಕೊಂಡು ನಿಮಗೂ ಸ್ವಲ್ಪ ಈ ಥರ ಎಲ್ಲ ಅಲ್ಲಿ ಹಂಗೆ ಇದೆ ಹಿಂಗೆ ಆಗಿದೆ. ನಾನು ಎಲ್ಲ ಕಡೆ ಹೇಳ್ತಾ ಇದ್ದೀನಿ. ಮೊದಲು ದೂರದರ್ಶನ ಇತ್ತಲ್ಲ, ಬೆಳಗ್ಗೆ ಒಂದು ನ್ಯೂಸು, ಮಧ್ಯಾಹ್ನ ಒಂದು ನ್ಯೂಸು, ಸಾಯಂಕಾಲ ಒಂದು ನ್ಯೂಸು, ಆಗ ನ್ಯೂಸ್ ಇರ್ತಿತ್ತು ನಿಮಗೆ. ಈ ಒಂದೊಂದು ಅವರಿಗೆ ನ್ಯೂಸ್ ಬಂದ ಮೇಲೆ ಬ್ರೇಕಿಂಗ್ ನ್ಯೂಸ್ ಬರಬೇಕಲ್ಲ.
ಹಂಗಿಲ್ಲ ಸರ್, ಈಗ ಇಲ್ಲಿವರೆಗೆ ಇರ್ಲಾರ್ದ ತ್ಯಾಗದ ವಿಚಾರ ಈಗ ಬರ್ತಾ ಇದೆ.
ಅಲ್ಲ ಅಲ್ಲ, ನಿಮ್ಮಲ್ಲೂ ನಿಮ್ಮ ಒಬ್ಬೊಬ್ರು ಲೀಡರ್ ಒಂದೊಂದು ಮಾತು ಹೇಳ್ತಾ ಇದಾರಲ್ಲ.
ನೋಡ್ರಿ, ನಮ್ಮ ಯಾವ ಲೀಡ್ರು ಮಾತಾಡಲಿಲ್ಲ, ನೀವು ಅದನ್ನೆಲ್ಲ ಇದು ಮಾಡೋದು.
ಇಲ್ಲ, ಇಲ್ಲಿವರೆಗೆ ಇಲ್ಲದ ತ್ಯಾಗದ ವಿಚಾರ ಈಗ ಬರ್ತಾ ಇದೆ
ತ್ಯಾಗ ಅಂದ್ಬಿಟ್ಟು ಕಾಂಗ್ರೆಸ್ ಪಕ್ಷದ ತ್ಯಾಗ ಇವತ್ತು ಇಲ್ಲಿ ಅಲ್ಲ. ಆ ಸ್ವಾತಂತ್ರ್ಯ ಹೋರಾಟ ಸ್ಟಾರ್ಟ್ ಆದಮೇಲೆ ಎಷ್ಟೋ ಜನ ತ್ಯಾಗ ಮಾಡಿದ್ದಾರೆ ಕಾಂಗ್ರೆಸ್ ಪಕ್ಷದಲ್ಲಿ. ಮಹಾತ್ಮ ಗಾಂಧೀಜಿಯವರ ನಾಯಕತ್ವದಲ್ಲಿ ಮಾಡಬೇಕಾದರೂ ಹಲವಾರು ಜನ ಪ್ರಾಣ ತ್ಯಾಗವನ್ನು ಮಾಡಿದರೆ ಮಹಾತ್ಮ ಗಾಂಧೀಜಿಯವರು ತ್ಯಾಗ ಮಾಡಿ ಪ್ರಾಣ ತ್ಯಾಗ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಇಂದಿರಾ ಗಾಂಧಿಯವರು ಮಾಡಿದ್ದಾರೆ, ರಾಜೀವ್ ಗಾಂಧಿಯವರು ಮಾಡಿದ್ದಾರೆ, ಸೋನಿಯಾ ಗಾಂಧಿಯವರು ಅವರ ಅಧಿಕಾರವನ್ನು ಬಿಟ್ಟು ಮನಮೋಹನ್ ಸಿಂಗ್ ಅದಕ್ಕೆ ಅದಕ್ಕೆ ತ್ಯಾಗ ಅಂತ ಹೇಳ್ತಾ ಇರೋದು. ಕಾಂಗ್ರೆಸ್ ಪಕ್ಷದಲ್ಲಿ ಲಕ್ಷಾಂತರ ಜನ ತ್ಯಾಗ ಮಾಡಿದ್ದಾರೆ. ಸ್ವಲ್ಪ ಇದು ತಮ್ಮ ಸ್ವತಂತ್ರ ಹೋರಾಟದಲ್ಲಿ ನಾವು ಬ್ರಿಟಿಷರು ಹೋಗ್ತಾರೆ, ಅಧಿಕಾರಕ್ಕೆ ಬರ್ತಾರೆ, ಯಾರು ನೆನೆಸಿರ್ಲಿಲ್ಲ.
ಆ ಪರಂಪರೆ ಇಲ್ಲಿ ಮುಂದುವರಿಯುತ್ತೆ ಸರ್ ಕರ್ನಾಟಕದಲ್ಲೂ.
ಕೇಳಿ ಕೇಳಿ ಆ ಇದಿರಲಿಲ್ಲ, ಪರಂಪರೆ ಮೊದಲಿಂದ ಬಂದಿದೆ. ಕರ್ನಾಟಕದಲ್ಲಿ ಬೇಕಾದಷ್ಟು ಜನ ತ್ಯಾಗ ಮಾಡಿದ್ದಾರೆ. ಈಗ ನಮ್ಮಂಥವ್ರು ಕೆಲವರು ಎಮ್ ಎಲ್ ಎಗಳಾಗ್ಬೋದು, ಕೆಲವರು ಮಿನಿಸ್ಟರ್ಗಳಾಗ್ಬೋದು. ನಮಗಿಂತ ಕಾಂಗ್ರೆಸ್ ಪಕ್ಷದಲ್ಲಿ ಕಾರ್ಯಕರ್ತರು ಎಲ್ಲರಿಗೂ ಅರ್ಹರು ಏನಿಲ್ಲದೆ ಇನ್ನೂ ಇದು ಅದು ಒಂದು ತ್ಯಾಗನೇ ಅಲ್ವಾ?
ಸರ್. ಈಗ ಜನಾರ್ದನ್ ರೆಡ್ಡಿ ಅವರು ಒಂದು ಪ್ರೆಸ್ ಮೀಟ್ ಮಾಡಿದ್ರು, ಸತೀಶ್ ಜಾರಕಿಹೊಳಿ ಅವರಿಗೆ ಕಾಂಗ್ರೆಸ್ನಲ್ಲಿ ಪರ್ಯಾಯ ನಾಯಕತ್ವವನ್ನು ಬೆಳೆಸೋದಕ್ಕೋಸ್ಕರ ಶ್ರೀರಾಮುಲು ಅವ್ರನ್ನ ಡಿ ಕೆ ಶಿವಕುಮಾರ್ ಕರ್ಕೊಂಡ್ ಬರ್ತಾ ಇದ್ದಾರೆ, ಆ ಪ್ರಯತ್ನ ನಡೀತಾ ಇದೆ.
ಹ್ಞೂ ನೋಡಿ, ಜನಾರ್ದನ್ ರೆಡ್ಡಿ ನಮ್ಮ ಪಕ್ಷದ ವಿಚಾರ ಮಾತಾಡ್ಲಿಕ್ಕೆ ಯಾರು ಅವರಿಗೆ ಅಧಿಕಾರ ಕೊಟ್ಟಿದ್ದಾರೆ? ಇವತ್ತು ಬೆಳ್ಳಾರಿ ರಿಪಬ್ಲಿಕ್ ಮಾಡಿ ಎಲ್ಲ ಮಾಡಿ ನಿಮಗೆಲ್ಲ ಗೊತ್ತಿದೆ ಏನು ಮಾಡಿದ್ದಾರೆ ಅವರು. ಮತ್ತು ನಮ್ಮ ನಮಗೆ ಕೇಳ್ತೀರಾ? ಅವ್ರನ್ನೇ ಕೇಳಿ. ಯಾಕೆಂದ್ರೆ.
ಕ್ರ್ಯಾಶ್ ಕೋರ್ಸ್ ಅಂದರೆ ಒಂದು ಅಲ್ಪಾವಧಿ ಕೋರ್ಸು ಸರ್, ಇದು ಶಾರ್ಟ್ ಟರ್ಮ್ ಕೋರ್ಸ್ ಅಂತ ಕರಿತೀವಿ ಕೋರ್ಸ್ನ. ತರ್ಟಿ ಡೇಸಿಂದ ಫಾರ್ಟಿ ಫೈವ್ ಡೇಸು ಇರುತ್ತೆ ಕ್ರ್ಯಾಶ್ ಕೋರ್ಸು. ಬೆಳಗ್ಗೆ ಎಂಟರಿಂದ ಸಾಯಂಕಾಲ ಎಂಟು ಗಂಟೆವರೆಗೂ ಕೋಚಿಂಗ್ ವ್ಯವಸ್ಥೆ ಇರುತ್ತೆ. ಪ್ರತಿ ಸಬ್ಜೆಕ್ಟು ಅಂದರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಾಟ್ನಿ, ಝುವಾಲಜಿ ಪ್ರತಿ ಸಬ್ಜೆಕ್ಟು ಕೂಡ one and half hour teaching ಮಾಡ್ತೀವಿ, ನೈಂಟಿ ಮಿನಿಟ್ಸು. ಮತ್ತು ಡೈಲಿ ಟೆಸ್ಟು ಕೂಡ ನಾವು ಕಂಡಕ್ಟ್ ಮಾಡ್ತೀವಿ ಪ್ರತಿದಿನನೂ. ಎಕ್ಸೆಲ್ ಅಕಾಡೆಮಿಯಿಂದ ನಾವು ಏನು ಮಾಡ್ತೀವಿ, ಕಾನ್ಸೆಪ್ಟ್ ಮಾತ್ರನೇ ಹೇಳ್ಕೊಡ್ತೀವಿ. ನೀಟಿಗೆ ಬರೋ ಕಾನ್ಸೆಪ್ಟು, ಸಿ ಇ ಟಿಗೆ ಬರೋ ಕಾನ್ಸೆಪ್ಟೇ ಹೇಳ್ಕೊಡ್ತೀವಿ. ಆ ನಲ್ವತ್ತೈದು ದಿನದಲ್ಲಿ ಅನ್ವಾಂಟೆಡ್ ಅವ್ರಿಗೆ ಚಾಪ್ಟರ್ಸ್ನ ನಾವೇನು ಅವ್ರಿಗೆ ನಾವು ಓದಿಸಲ್ಲ. ಸೊ ಅದರಿಂದ ಏನಾಗುತ್ತೆ, ನಲ್ವತ್ತೈದು ದಿನದಲ್ಲಿ ಸಕ್ಸಸ್ ರೇಟು ಜಾಸ್ತಿ ಆಗುತ್ತೆ. ಯಾರು ಸಿಂಗಲ್ ಪೇರೆಂಟ್ಸ್ ಇದ್ದಾರೆ ಅಂಥ ಒಂದು ಮಕ್ಕಳಿಗೆ ನಾವು ಖಂಡಿತ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಇರುತ್ತೆ. ಆ ಒಂದು ಮಕ್ಕಳಿಗೆ ಖಂಡಿತ ನಾವು ಫೀಸಸ್ಸಲ್ಲಿ ಮತ್ತು ಮೆರಿಟೋರಿಯಸ್ ಮಕ್ಕಳಿಗೆ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಕೊಡ್ತೀವಿ. ನಿಮ್ಮ ತಂದೆ ತಾಯಿ ಏನು ಆಸೆ ಇಟ್ಕೊಂಡಿರ್ತಾರೋ ಆ ಆಸೆ ಪ್ರಕಾರ ನೀವು ಕೂಡ ಕೈ ಜೋಡಿಸ್ಬೇಕಾಗತ್ತೆ. ನಾವು ಕೂಡ ನಮ್ಮ ಫ್ಯಾಕಲ್ಟೀಸಿಂದ ನಮ್ಮ ಕಡೆಯಿಂದ ಒಳ್ಳೆ ಒಂದು ಕೋಚಿಂಗ್ ಕೊಟ್ಟು ನಿಮ್ಮನ್ನ ನಾವು ಒಳ್ಳೆ ರ್ಯಾಂಕ್ ತೆಗ್ಸೋಕ್ಕೆ ನಾವು ಕೂಡ ನಿಮ್ಮ ಜೊತೆ ನಾವು ಇರ್ತೀವಿ.